ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಕಂಡೀಷನ್ ತಾಂಡವ್ ಇಲ್ಲವಲ್ಲ, ಓ ಮೈ ಗಾಡ್. ಭಾಗ್ಯ ದರ್ಬಾರ್ಗೆ ತಾಂಡವ್ ಸ್ಟನ್ ಆಗಿ ಶಾಕ್ ಆಗಬೇಕಾಗಿದೆ. ಭಾಗ್ಯ ರಾಕ್ ತಾಂಡವ್ ಶಾಕ್. ಹಾಗಿದ್ರೆ ಆಗಿದ್ದೇನಪ್ಪ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗಿದೆಯಾ? ಖಂಡಿತ ತಾಂಡವ್ ಶ್ರೇಷ್ಠ ಅನ್ಕೊಂಡಾಗ ಏನೂ ಆಗಲಿಲ್ಲ. ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಮದುವೆ ಆಗಬೇಕು ಅಂತ ಅಂದ್ಕೊಂಡ್ರು. ಮನೇಲಿ ಎಲ್ಲ ರೀತಿಯ ಪುರೋಹಿತರನ್ನು ಕರೆದು ವ್ಯವಸ್ಥೆ ಮಾಡಿ ಸಿದ್ಧತೆ ಮಾಡಿ ಇನ್ನೇನೋ ತಾಳಿ ಕಟ್ಟಬೇಕು. ತಾಳಿ ಕಟ್ಟುವಷ್ಟರಲ್ಲಿ ಭಾಗ್ಯ ಪೊಲೀಸ್ ಅವ್ರ ಜೊತೆ ಎಂಟ್ರಿ ಕೊಡ್ತಾಳೆ. ಪೊಲೀಸ್ ಅವರ ಎಂಟ್ರಿ ಆಗ್ತಿದ್ದಾಗ ತಾಂಡವ್ ಮತ್ತೆ ಶ್ರೇಷ್ಠ ಎದೆಯಲ್ಲಿ ಢವಡವ ಶುರು ಆಗ್ತದೆ. ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಡಿವೋರ್ಸ್ ಕೊಟ್ಟಿಯಲ್ಲ, ಇನ್ಯಾಕೆ ಮದುವೆ ನಿಲ್ಸಕ್ಕೆ ಬಂದಿದ್ಯಾ ಅನ್ನೋ ಅವಾಜ್ನ ಆಗ್ತಾ ಇದ್ರೆ ಕಾನೂನಿನ ಪಾಠ ಹೇಳ್ತಿದ್ದಾಳೆ ಭಾಗ್ಯ. ಏನಪ್ಪ ಅದು ಡಿ ಸಿಗ್ನೇಚರ್ ಹಾಕೋದ ತಕ್ಷಣ ಮಾತ್ರಕ್ಕೆ ನನ್ನ ನಿಮ್ಮ ಸಂಬಂಧ ಕಾನೂನಾತ್ಮಕವಾಗಿ ಮುಗ್ದೋಯ್ತು ಅಂತ ಅನ್ಕೊಂಡ್ಬಿಟ್ರ? ಕೋರ್ಟಿನ ಲಾ ಬಗ್ಗೆ ಗೊತ್ತಿದೆಯಾ? ಇನ್ನೂ ಕೂಡ ಕೋರ್ಟಿನ ಪ್ರಕಾರ ಕಾನೂನಿನ ಪ್ರಕಾರ ನಾನು ನೀವು ಗಂಡ ಹೆಂಡ್ತಿನೇ, ಇನ್ನೂ ಕೂಡ ಇದು ಕೋರ್ಟ್ಗೆ ಹೋಗಿಲ್ಲ, ಹೇಗ್ರೆ ಡಿವೋರ್ಸ್ ಆಗುತ್ತೆ ನಿಮಗೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಪೊಲೀಸ್ ಅವರಂತೂ ಅರೆಸ್ಟ್ ಮಾಡೋಕ್ಕೆ ಮುಂದಾಗ್ತಿದ್ರೆ ತಾಂಡು ಭಾಗ್ಯ ಜೊತೆ ಮಾತಾಡಬೇಕು ಅಂತ ಮೇಲ್ಗಡೆ ಎಳ್ಕೊಂಡು ಹೋಗ್ತಾರೆ. ಹೋಗ್ತಿದ್ದಾಗೆ ಇಡೀ ಫ್ಯಾಮಿಲಿ ಎಂಟ್ರಿ ಕೊಡುತ್ತೆ ಅಲ್ಲಿಗೆ. ಈ ಕಡೆ ಶ್ರೇಷ್ಠನ ತರಾಟೆಗೆ ತಗೊಳುತ್ತೆ. ಶ್ರೇಷ್ಠ ಅಂತೂ ಉರ್ದಿ ಕೆಂಪೇ ಇರ್ತದಾಳ. ಆ ಕಡೆ ತಾಂಡವಂತೂ ಏನು ಮಾಡ್ತಿದ್ಯಾ ಭಾಗ್ಯ ಇದನ್ನೆಲ್ಲ? ನಾನು ಮದುವೆ ಆಗೋಕೆ ಹೋಗ್ತಿದ್ರೆ ಯಾಕೆ ಮದುವೆ ಆಗೋಕೆ ಬಿಡ್ತಿಲ್ಲ? ನಾನು ನನ್ನ ಪಾಡಿಗೆ ಚೆನ್ನಾಗಿರ್ತೀನಿ, ಯಾಕೆ ಈ ರೀತಿ ಟಾರ್ಚರ್ ಕೊಡ್ತಿದ್ಯಾ? ನೀನೇ ಕೊಟ್ಟೆ ಅಲ್ವಾ ಡಿವೋರ್ಸ್ನ, ಏನು ಬೇಕಿದ್ರು ಮಾಡ್ಕೊಳ್ಳಿ ಅಂತ. ನಾನು ಮದುವೆ ಆಗ್ತಿದ್ಮೇಲೆ ಯಾಕೆ ಅಡ್ಡ ಬರ್ತಿದ್ಯಾ? ನನ್ನನ್ನು ನನ್ನ ಇಷ್ಟವಾಗಿ ಬದುಕೋಕೆ ಬಿಟ್ಟುಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ನಿಮಗೆ ನಾನು ಬೇಕಾಗಿಲ್ಲ, ನನ್ನ ಜೊತೆ ಬದುಕೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೆ ಇನ್ನೇನಿದೆ ಅಂತ ನಾನು ಡಿವೋರ್ಸ್ ಕೊಟ್ಟೆ. ಆದರೆ ನೀವು ಮದುವೆ ಆಗ್ತೀರಾ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನೀವು ಮದುವೆ ಆಗ್ತಿದ್ರೆ ನೋಡ್ಕೊಂಡು ಸುಮ್ಮನೆ ಇರಬೇಕಾ? ಹಾಂ, ಅಲ್ಲಿ ಮಗ ಜ್ವರ ಬಂದು ಅಪ್ಪ ಅಮ್ಮ ಚೆನ್ನಾಗಿರ್ಬೇಕು, ನಾವೆಲ್ಲ ಜೊತೆಯಲ್ಲಿರಬೇಕು ಅಂತ ಕಣ್ಣೀರು ಹಾಕ್ತಿದ್ದಾನೆ. ನೀವು ನೋಡಿದ್ರೆ ಇಲ್ಲಿ ಇನ್ಯಾರನ್ನೂ ಮದುವೆ ಆಗ್ತಿದ್ರಾ ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವಂತೂ ನಾನೇನು ತಪ್ಪು ಮಾಡ್ತಾ ಇಲ್ವಲ್ಲ, ನಾನು ಕರೆಕ್ಟಾಗೇ ಮಾಡ್ತಿದ್ದೀನಿ, ಅವನನ್ನು ನನ್ನ ಜೊತೆ ಇರುವಂತಾನೆ ಹೇಳಿದೆ. ಅವನು ಹೋದರೆ ಈ ಜ್ವರ ಬಂದು ನಳದ್ ನಾನೇನು ಮಾಡ್ಕೊಳ್ಳಿ, ನನಗೆ ನನ್ನ ಬದುಕು ಮುಖ್ಯ ಅಂತಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ಕೂಡ ಬರ್ತಾರೆ, ಬಂದಿದ್ದೆ ಏನಿದೆಲ್ಲ ಅಂತ ಕೇಳ್ತಿದ್ದಾರೆ. ಅತ್ತೆ ಅಂತೂ ಅತ್ತೆ ಅಪ್ಪ ಅಮ್ಮನ ಮನೆಯಿಂದ ಆಚೆ ಕಳಿಸಿ ಮದುವೆ ಆಗ್ತಿದ್ಯಲ್ಲ, ನಿನಗೆ ಮಾನ ಮಾನ ಮರ್ಯಾದೆ ಇಲ್ವಾ ಅಂತಿದ್ರೆ ನಾನೇನು ಅವ್ರನ್ನ ಹೋಗಿ ನಾ ಅವ್ರ ಸೊಸೆ ಹೆಚ್ಚು ಅಂತ ಹೋದರೆ ನಾನೇನು ಮಾಡಲಿ ಅಂತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಯಾವುದೇ ಕಾರಣಕ್ಕೂ ಕೂಡ ಡಿವೋರ್ಸ್ ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದ್ದೆ ತಾಂಡವ್ ಪಿತ್ತ ನೆತ್ತಿಗೆ ಇರುತ್ತೆ. ಕಂಟ್ರೋಲ್ ಮಾಡುವಷ್ಟು ಮಾಡಿ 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 ಸಿಟ್ಟಾಗಿ ಆಗಿ ಆಗಿ ಫೈನಲಿ ತಾಂಡವ್ ರೆಬಲ್ ಆಗ್ತಾರೆ, ತಾಂಡವ್ ಸ್ಫೋಟಗೊಳ್ತಾರೆ. ಬ್ಲಾಸ್ಟ್ ಆಗ್ತಿದ್ದಾಗ ಈ ಕಡೆ ಭಾಗ್ಯ ಕುತ್ತಿಗೆನ ಇಟ್ಕೊಂಡಿದ್ದೆ, ನನ್ನೇ ಮದುವೆ ಆಗೋಗ್ಬಿಡೋದಿಲ್ವ, ಏನು ಅನ್ಕೊಂಡಿದ್ಯಾ ನೀನು? ಯಾವುದೇ ಕಾರಣಕ್ಕೂ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ನಾನು, ನಿನ್ನ ಕತೆನೇ ಮುಗಿಸ್ಬಿಡ್ತೀನಿ ಅಂತ ಕುತ್ತಿಗೆನ ಹಿಸುಕ್ತಿದ್ದಾರೆ ಹಿಸುಕ್ತಿದ್ದಾರೆ. ಈ ಕಡೆ ಭಾಗ್ಯ ಉಸಿರಾಡೋಕ್ಕಾಗ್ತಿಲ್ಲ, ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ದಾಳೆ. ಈ ಕಡೆ ಎಲ್ಲರೂ ಬಿಡಿಸ್ತಿದ್ದಾರೆ, ಸುನಂದ್ ಅವರು, ಕುಸುಮ ಅವರು, ಅಪ್ಪ ಮಾವ ಎಲ್ಲ ಕೂಡ. ಯಾರೇ ಬಿಡಿಸಿದ್ರು ತಾಂಡವ್ನ ಇಟ್ಕೊಳ್ಳೋಕೆ ಸಾಧ್ಯ ಆಗ್ತಾನೇ ಇಲ್ಲ. ಯಾರು ಏನೇ ಮಾಡಿದ್ರು ಇವತ್ತಂತೂ ನಾನು ಇವಳ ಕತೆನ ಮುಗಿಸ್ದೆ ಬಿಡೋದಿಲ್ಲ. ಏನು ಅನ್ಕೊಂಡಿದ್ದಾಳೆ, ಏನು ಟಾರ್ಚರ್ ಕೊಡ್ತಾಳೆ, ನನ್ನನ್ನೇ ಬದುಕೋಗಿ ಬಿಡೋದಿಲ್ವ ಇವಳು, ಮದುವೆ ಆಗೋಗಿ ಬಿಡೋದಿಲ್ವಾ, ಅದು ಹೇಗೆ ಮದುವೆ ಆಗೋಗಿ ಬಿಡೋದಿಲ್ಲ, ನಾನು ಮದುವೆ ಆಗೇ ಆಗ್ತೀನಿ ಅಂತ ತಾಂಡವ್ ಹೇಳ್ತಾ ಹಿಸುಕ್ತಾ ಇದ್ರೆ, ನಾನಿದ್ದೀನಿ ಮದುವೆ ನಿಲ್ಲಿಸೋಕೆ, ನಾನಿದ್ದೀನಿ ನಿನ್ನನ್ನು ಬಿಡಿಸೋಕೆ ಅಂತ ಹೇಳಿ ಪೊಲೀಸವರು ಎಂಟ್ರಿ ಕೊಡ್ತಿದ್ದಾಗೆ ತಾಂಡವೇ ಬಿಟ್ಬಿಡ್ತಾನೆ. ನಂತರ ಈ ಕಡೆ ಕೆಮ್ತಿದ್ದಾಳೆ ಭಾಗ್ಯ. ಅಷ್ಟರ ಮಟ್ಟಿಗೆ ತಾಂಡವ್ ನಿಜವಾಗ್ಲೂ ಕೂಡ ಅಷ್ಟು ಫೋರ್ಸಿಬಲ್ ಆಗೇ ಇಟ್ಕೊಂಡಿದ್ರು ಕಾ ಭಾಗ್ಯ ಕುತ್ತಿಗೆನ. ನಂತರ ಪೊಲೀಸರು ಬರ್ತಿದ್ದಾಗೆ, ನೋಡು ಭಾಗ್ಯ, ಆ ಒಂದು ಕೇಸ್ ಕೊಟ್ಟಿದ್ಯಲ್ಲ ಕಂಪ್ಲೇಂಟ್ನ, ಇಬ್ಬರು ಹೆಂಡ್ತಿರು ಎರಡನೇ ಮದುವೆ ಆಗೋಕೆ ಹೋಗ್ತಿದ್ದಾನೆ ಅಂತ, ಅದ್ರ ಜೊತೆ ನಿನ್ನ ಮೇಲೆ ಕೈ ಮಾಡಿದ್ದಾನೆ ಅನ್ನೋದನ್ನ ಕೂಡ ಕಂಪ್ಲೇಂಟ್ ಕೊಡು, ಇವನನ್ನು ಒದ್ದು ಒಳಗಡೆ ಹಾಕ್ತೀನಿ, ಆಚೆ ಬರಬಾರ್ದು ಇವನು, ಆ ರೀತಿ ಬೆಂಡೆತ್ತೀನಿ ಇವನ್ನ ಅಂತ ಹೇಳ್ತಿದ್ರೆ, ಮೇಡಮ್ ನಿಮ್ಗೆ ಗೊತ್ತಿಲ್ಲ ಮೇಡಮ್ ಏನಿದೆ ಅಂತ, ದಯವಿಟ್ಟು ಮೇಡಮ್ ಅಂತ ಹೇಳ್ತಿದ್ರೆ, ನೋಡಿದ್ದೀನಿ ಅಪ್ಪ ಏನಿದೆ ಎಂತೂ ಎಲ್ಲ ಕೂಡ ಗೊತ್ತಾಗಿದೆ, ನೀನೇನು ಹೇಳಬೇಕಾಗಿಲ್ಲ, ನೀನು ಎಂಥವನು ಅಂತ ಗೊತ್ತು, ಹೆಂಡತಿ ಮಕ್ಳು ಇಟ್ಕೊಂಡು ಇನ್ನೊಂದು ಮದುವೆ ಆಗೋಕೆ ಹೋಗ್ತಿದ್ಯಲ್ಲ, ಏನಿರಬೇಕು ಗೊತ್ತಿಲ್ವಾ ನಿನಗೆ, ಕಾನೂನಿನ ಪ್ರಕಾರ ಇಬ್ರಿಗೂ ಕೂಡ ಡಿವೋರ್ಸ್ ಆಗದೆ ಇನ್ನೊಂದು ಮದುವೆ ಆಗಬಾರ್ದು ಅಂತ, ಜೊತೆಗೆ ಗೊತ್ತಿಲ್ವಾ ಹೆಣ್ಮಕ್ಳ ಮೇಲೆ ಕೈ ಮಾಡೋದು ಫಿಸಿಕಲಿ ಅಫೆನ್ಸ್ ಆಗತ್ತೆ, ಖಂಡಿತವಾಗ್ಲೂ ಅದಕ್ಕೆ ತುಂಬಾ ಪನಿಷ್ಮೆಂಟ್ ಇರುತ್ತೆ, ಅದು ಪನಿಷಬಲ್ ಅಫೆನ್ಸ್ ಅನ್ನೋದು ನಿನಗೆ ಗೊತ್ತಿಲ್ವಾ, ಮೊದಲು ನಾ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ನಡೀರಿ ಅಂತ ಕಾನ್ಸ್ಟೇಬಲ್ಗೆ ಹೇಳಿದ್ದೆ. ಫುಲ್ ರೆಬಲ್ ಆಗಿಬಿಟ್ಟಿದ್ದಾರೆ ಎಸ್ ಐ. ಈ ಕಡೆ ತಾಂಡವಂತೂ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಪೊಲೀಸವರು ಇಟ್ಕೊಂಡು ದರ ದರ ಅಂತ ಕೆಳಗಡೆ ಎಳ್ಕೊಂಡು ಬಂದರೆ ಈ ಕಡೆ ತಾಂಡವ್ ಒಂದು ಕಡೆ ನಿಂತ್ಕೊಂಡಿದ್ದಾರೆ, ಸುತ್ತಮುತ್ತ ಆಫೀಸ್ ಬಾಸ್ ಎಲ್ಲ ಇದ್ದಾರೆ. ಏನು ಸರ್ ಇದಕ್ಕೆ ನಾ ಎಲ್ಲ ಪ್ರಾಜೆಕ್ಟು ಬಾ ಶ್ರೇಷ್ಠನ ಸಜೆಸ್ಟ್ ಮಾಡ್ತಿದ್ದದ್ದು, ನೀವು ನಾಚಿಕೆ ಆಗೋದಿಲ್ವಾ, ಹೆಂಡತಿ ಮಕ್ಕಳು ಇಟ್ಕೊಂಡು ಇನ್ನೊಂದು ಮದುವೆ ಆಗೋಕ್ಕೆ ಹೋಗಿದ್ದೀರಲ್ಲ ಅಂತ ಅವರ ಕೊಲೀಗ್ಸ್ ಹೇಳ್ತಿದ್ರೆ, ಈ ಕಡೆ ಬಾಸ್ ನೀವು ಈ ರೀತಿ ಅಂತ ಅನ್ಕೊಂಡಿರ್ಲಿಲ್ಲ, ನೀವಿಂಥವ್ರು ಅಂತ ಗೊತ್ತಿದ್ರೆ ನಾನು ಆಫೀಸಲ್ಲಿ ಇಂಥ ಒಂದು ಜವಾಬ್ದಾರಿನ ನಿಮಗೆ ಕೊಡ್ತಾನೆ ಇರಲಿಲ್ಲ, ಎಂಥ ಜವಾಬ್ದಾರಿಯುತ ಸ್ಥಾನದಲ್ಲಿ ಇಟ್ಕೊಂಡು ಇಂಥ ಕೆಲಸ ಎಲ್ಲ ಮಾಡ್ತಿದ್ರಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ, ನಿಮ್ಮದು ಒಂದು ಜನಮಾನ ಹಾಗೆ ಹೀಗೆ ಏನೋ ಅಷ್ಟು ಡಿಸಿಪ್ಲಿನ್ ಪಾಠ ಮಾಡೋದೇನು ನಿಮಗೆ ಇಲ್ರವಲ್ರಿ, ಡಿಸಿಪ್ಲಿನ್ ಲೈಫ್ ಅಂತ ಹೇಳಿದ್ದೇನು ಎಲ್ಲಾನು ಕೂಡ ಹೇಳ್ತಿದ್ದಾಗೆ ತಾಂಡವ್ಗೆ ಚಿಟ್ಟತ್ ಬಿಡತ್ತೆ, ಕಿರ್ಚ್ಕೊಂಡ್ಬಿಡ್ತಾನೆ. ಬಟ್ ಅದು ಎಲ್ಲವೂ ಕೂಡ ತಾಂಡವ್ ಕನಸಾಗಿದೆ. ಈ ಕಡೆ ತಾಂಡವ್ ಕಿರ್ಚಿದ್ ನೋಡಿ ಎಲ್ಲ ಸ್ಟನ್ ಆಗ್ತಿದ್ದಾರೆ, ಎಲ್ಲರೂ ಕೂಡ ಕೆಳಗಡೆ ಬಂದಿದ್ದಾರೆ, ಭಾಗ್ಯ, ಪೊಲೀಸ್, ಹಾಗೆ ಅಪ್ಪ ಅಮ್ಮ ಎಲ್ಲರೂ ಕೂಡ. ಈ ಕಡೆ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಅರೆಸ್ಟ್ ಆಗಬಾರ್ದು, ಜೈಲಿಗೆ ಹೋಗಬಾರ್ದು, ಜೈಲಿಗೆ ಹೋದರೆ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತೆ, ಎಲ್ಲ ಕೂಡ ನನ್ನ ಆಡ್ಕೋತಾರೆ, ಇಲ್ಲ ಇಲ್ಲ ನಾನು ಯಾವುದೇ ಕಾರಣಕ್ಕೂ ಜೈಲಿಗೆ ಹೋಗಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಈ ಕಡೆ ತಾಂಡವ ಮೇಡಮ್ ದಯವಿಟ್ಟು ಮೇಡಮ್ ನನ್ನನ್ನು ಅರೆಸ್ಟ್ ಮಾಡಬೇಡಿ, ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗೋದಿಲ್ಲ ಮೇಡಮ್ ಅಂತ ಹೇಳ್ಬಿಡ್ತಾರೆ. ತಕ್ಷಣ ಶ್ರೇಷ್ಠ ಬರ್ತಾಳೆ, ಏನು ಹೇಳ್ತಿದ್ಯಾ ತಾಂಡವ್, ನನ್ನನ್ನು ಮದುವೆ ಆಗೋದಿಲ್ವಾ, ಅದು ಹೇಗೆ ಮದುವೆ ಆಗೋದಿಲ್ಲ, ಇವತ್ತು ನಂದು ನಿಂದು ಮದುವೆ ಇದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾ ಸುಮ್ಮನಿರು, ಏನು ಬಿಟ್ಟರೆ ಸಾಕು ಮಾತಾಡೋಕೆ ಹೋಗ್ತಾಳೆ ಅಂತ ಶ್ರೇಷ್ಠ ಬಗ್ಗೆ ಮಾತಾಡ್ತಿದ್ದಾರೆ. ಜೊತೆಗೆ ನಿನಗೆ ಗೊತ್ತಾಗೋದಿಲ್ಲ, ಸುಮ್ಮನಿರು ಶ್ರೇಷ್ಠ, ನಾನು ಜೈಲ್ಗೆ ಹೋಗ್ಬೇಕಾಗುತ್ತೆ ಅಂದಾಗ ಅರೆಸ್ಟ್ ಆಗ್ತೀನಿ ಅಂತ ನೀನು ಈ ರೀತಿ ನನ್ನೇ ಮದುವೆ ಆಗೋದಿಲ್ಲ ಅಂತಿದ್ಯಾ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಈ ಕಡೆ ಪೊಲೀಸ್ ಅವ್ರಿಗಂತೂ ತಾಂಡು ಶ್ರೇಷ್ಠ ಮಾತಿಗೂ ಗಮನ ಕೊಡದೆ ದಯವಿಟ್ಟು ಇನ್ಸ್ಪೆಕ್ಟರ್ ನನ್ನನ್ನು ಬಿಟ್ಟು ಬಿಡಿ ಅಂತ ಹೇಳ್ತಾ ಇದ್ರೆ, ಈ ಕಡೆ ನಾನಲ್ಲ ಇದಕ್ಕೆಲ್ಲ ಅಸ್ತು ಅನ್ಬೇಕಾಗಿರೋದು, ನಿನ್ನ ವಿರುದ್ಧವಾಗಿ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು ಅಸ್ತು ಅನ್ಬೇಕಾಗಿರೋದು ಅಂದಾಗ ಯಾರು ಅಂದಾಗ ಯಾರು ಅಂದರೆ ನಿನ್ನ ಮದುವೆ ಆಗಿದೆಯಲ್ಲ ನಿನ್ನ ಪತ್ನಿ ಅವರು ಇದಕ್ಕೆ ಅಸ್ತು ಅನ್ಬೇಕಾಗಿರೋದು. ಅವ್ರು ವಾಪಸ್ ತಗೊಂಡ್ರು ಅಂದರೆ ನಾನೇನು ಮಾಡೋಕ್ಕಾಗೋದಿಲ್ಲ, ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊ, ಅವರು ಕಂಪ್ಲೇಂಟ್ ತೊಗೋಬೇಕಾಗಿರೋದು ಅಂತಿದ್ದಾಗೆ ಈ ಕಡೆ ಭಾಗ್ಯ, ದಯವಿಟ್ಟು ಭಾಗ್ಯ, ದಯವಿಟ್ಟು ನನ್ನನ್ನು ಬಿಡಿಸ್ಬಿಡು, ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ತುಂಬ ಅತಿ ಆಗ್ತದೆ. ಏನೂ ಕೂಡ ಬೇಕಾಗಿಲ್ಲ, ಎಲ್ಲದಕ್ಕೂ ಕೂಡ ಒಂದು ಉತ್ತರ ಸಿಗಲೇಬೇಕಾಗತ್ತೆ. ಕೆಲವೊಮ್ಮೆ ಅಂದ್ಕೊಂಡಿರೋದಕ್ಕಿಂತ ಇನ್ನೇನೋ ಮಾಡಲೇಬೇಕಾಗತ್ತೆ. ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಮೇಡಮ್ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ತಾಂಡವಂತೂ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಕೂಡ ಜೈಲಿಗೆ ಹೋಗಲೇಬಾರ್ದು, ಪ್ಲೀಸ್ ಮೇಡಮ್, ನಾನು ಅವ್ರ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡ್ಕೋತೀನಿ, ಒಪ್ಪಿಸ್ತೀನಿ ಮೇಡಮ್, ನನಗೊಂದು ಸಣ್ಣ ಅವಕಾಶ ಮಾಡಿಕೊಡಿ ಅಂತ ಇಲ್ಲಿ ತಾಂಡವ್ ಕೇಳ್ಕೊತಾನೆ. ಆ ಕಡೆ ಮಗ ಅಂತೂ, ಅಮ್ಮ ಏನಮ್ಮ ನಾವೆಲ್ಲ ಜೊತೇಲಿರ್ಬೇಕು ಅಂತ ತಾನೇ ಅಂದಿದ್ದು, ಶ್ರೇಷ್ಠ ಆಂಟಿನ ಬೇಕಿದ್ರೆ ಕಳಿಸು, ಆದರೆ ಅಪ್ಪನ ಯಾಕಮ್ಮ ಕಳಿಸ್ತಿದ್ಯಾ ಅಂತ ಮಕ್ಕಳು ಕೇಳ್ತಿದ್ದಾವೆ. ಕೆಲವೊಂದಕ್ಕೆ ಅಡ್ಜಸ್ಟ್ ಆಗಬೇಕಾಗತ್ತೆ, ಕೆಲವೊಂದು ನಡಿಲೇಬೇಕಾಗತ್ತೆ ಮಕ್ಕಳ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೊಲೀಸ್ ಅವರು ಸರಿ ಆಯಿತು, ಕೈಗೆ ಮಾಡಿದೆ ಅಂದರೆ ನೀನು ಹೆಂಡತಿ ಹೇಳಿದ್ರು ಬಿಡೋದಿಲ್ಲ, ನಾನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ಹೊರಗಡೆ ಇರ್ತೀನಿ, ಏನು ಮಾತಾಡಬೇಕು ಮಾತಾಡ್ಕೊಂಡು ನೋಡು ಅಂತ ಇನ್ಸ್ಪೆಕ್ಟರ್ ಕೂಡ ಹೋಗ್ತಾರೆ. ಈ ಕಡೆ ತಾಂಡವ್ ಏನು ಮಾಡ್ತಿದ್ಯಾ, ಅವಳ ಹತ್ರ ಕೇಳ್ಕೊತಾ ಇದೆಯಾ, ಬೇಡ ತಾಂಡವ್ ಸುಮ್ಮನೆ ಇದ್ಬಿಡು ಅಂತ ಶ್ರೇಷ್ಠ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು ಅನ್ಕೊಂಡ ಕುತ್ಕೊಂಡ್ರೆ ಅಷ್ಟೇ, ನಾನು ಜೈಲ್ಗೆ ಹೋಗ್ಬೇಕಾಗತ್ತೆ, ನಿನಗಿಷ್ಟ ಇದೆಯಾ ನೀನು ಜೈಲ್ಗೆ ಹೋಗು, ನಾನಂತೂ ಯಾವುದೇ ಕಾರಣಕ್ಕೂ ಜೈಲ್ಗೆ ಹೋಗೋದಿಲ್ಲ ಅಂತಾರೆ. ಇದಕ್ಕೂ ಮುನ್ನ ಆಲ್ರೆಡಿ ಶ್ರೇಷ್ಠ ಪೊಲೀಸ್ ಅವ್ರಿಗೆ ಮಾತಾಡಿದ ಕಪಾಳಕ್ಕೂ ಕೂಡ ಪೊಲೀಸ್ ಅವ್ರ ಕೈಯಿಂದ ಬಾರಿಸ್ಕೊಂಡಿರ್ತಾಳೆ. ತದನಂತರ ಈ ಕಡೆ ತಾಂಡವಂತೂ ದಯವಿಟ್ಟು ಭಾಗ್ಯ ಪ್ಲೀಸ್, ನಾನು ಮದುವೆ ಆಗೋದಿಲ್ಲ, ಹೇಳ್ತಿದ್ದೀನಲ್ವಾ, ನನ್ನ ತಪ್ಪನ್ನು ತಿದ್ಕೊಂಡಿದ್ದೀನಿ, ಯಾವುದೇ ಕಾರಣಕ್ಕೂ ಇನ್ನು ಮದುವೆ ಆಗೋ ಆಲೋಚನೆ ಮಾಡೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಭಾಗ್ಯ ಅಂತಂದರೆ ಈ ಕಡೆ ಅಪ್ಪ ಅಮ್ಮ ಎಲ್ಲ ಕೂಡ ಬೇಡ ಭಾಗ್ಯ, ಯಾವುದೇ ಕಾರಣಕ್ಕೂ ಕೂಡ ಇವನ ಮಾತಿಗೆ ಮರಳಾಗಬೇಡ, ಇವನನ್ನಂತೂ ಬಿಡಿಸ್ಬೇಡ, ಜೈಲ್ಗೆ ಹೋಗಿ ಒದೆ ತಿನ್ನಲಿ, ರುಬ್ಬಲಿ, ಆಗಲೇ ಇವನಿಗೆ ಬುದ್ಧಿ ಬರೋದು ಅಂತ ಹೇಳ್ತಿದ್ದಾರೆ. ಇನ್ಸ್ಪೆಕ್ಟರ್ಗೂ ಕೂಡ ಹೇಳಿದ್ರು, ಮೇಡಮ್ ಎಷ್ಟೇ ಹೇಳಿದ್ರು ಕೇಳಲಿಲ್ಲ, ಸರಿಯಾಗಿ ರುಬ್ಬಿ, ನೀವೇ ಹೇಳಿದ್ಮಾರ ಆದರೂ ಬುದ್ಧಿ ಬರ್ಬೋದು ಅಂತ. ಈಗ ಭಾಗ್ಯಂಗೂ ಅದನ್ನೇ ಹೇಳ್ತಿದ್ದಾರೆ. ಈ ಕಡೆ ಅತ್ತೆ ದಯವಿಟ್ಟು ಅತ್ತೆ, ಯಾಕೆ ನಾನು ನಿಮ್ಮನ್ನು ಬಿಡಿಸ್ದೆ ಅಲ್ವಾ ಹೇಳಿದ ತಕ್ಷಣ ಅಂದಾಗ ನೀನು ಸುಮ್ಮನೆ ಬಿಡಿಸ್ಲಿಲ್ಲ, ಕಂಡೀಷನ್ ಹಾಕಿದ್ರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಪ್ಪ ಅಮ್ಮ ದಯವಿಟ್ಟು ಏನೋ ಆ ರೀತಿ ಅಂದ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಅಂತೂ ಸರಿ ಆಯಿತು ಬಿಡಿಸ್ತೀನಿ ಅಂತ ಹೇಳೇ ಬಿಡ್ತಾಳೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನು ಮಾತಾಡ್ತಿದ್ಯಾ ಭಾಗ್ಯ ಅಂದಾಗ ಕೆಲವೊಂದು ಸಮಯದಲ್ಲಿ ಯಾವ ನಿರ್ಧಾರ ತಗೋಬೇಕು ಅದನ್ನು ತಗೋಲೇಬೇಕಾಗತ್ತೆ ಅಂತ ಹೇಳ್ತಾರೆ. Thank you ಭಾಗ್ಯ, ನೀನು ನನ್ನನ್ನು ಬಿಡಿಸ್ತಿರೋದಕ್ಕೆ ಅಂತ ತಾಂಡವ ಹೇಳ್ತಿದ್ರೆ, ನೀವು ಹೇಗೆ ನನಗೆ ಕಂಡೀಷನ್ ಹಾಕಿದ್ರು ನಾನು ಅದನ್ನು ಫಾಲೋ ಮಾಡದೇ ಇರ್ಬೋದು, ಆದರೆ ನನಗೂ ಹತ್ರ ಒಂದು ಕಂಡೀಷನ್ ಇದೆ, ಆ ಕಂಡೀಷನ್ಗೆ ನೀವು ಒಪ್ಕೊಂಡ್ರೆ ನಿಮ್ಮನ್ನು ನಾನು ಜೈಲಿಂದ ಬಿಡಿಸ್ಬೇಕಾಗತ್ತೆ, ಕಂಪ್ಲೇಂಟ್ ವಾಪಸ್ ತಗೋತೀನಿ ಅಂತ ಹೇಳ್ತಾರೆ. ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಸೋಫಾ ಮೇಲೆ ಕುತ್ಕೋತಾರೆ. ಈ ಕಡೆ ತಾಂಡವ್ ಕೈ ಮುಗ್ದು ಕೇಳ್ಕೊತಿದ್ದಾನೆ, ಒಪ್ಕೋತೀನಿ. ಹಾಗಿದ್ರೆ ಆ ಕಂಡೀಷನ್ ಏನಿರಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.